ದೀಪಾವಳಿ ಇದೊಂದ್ಸಲ ಮಾಡ್ರಪ್ಪ ಅಂತ 2 ತಾಸು ಅದನ್ನ ಮುಂದೂಡು. ಜಿಲ್ಲಾ ಸಚಿವರಿಗೆ ಹೇಳಿ, ಜಿಲ್ಲಾಡಳಿತಕ್ಕೆ ಹೇಳಿ 10 ಇದ್ದದ್ದು 12 ಮಾಡ್ರಿ. ರಾತ್ರಿ 12ರ ತನಕ ನಾವು meravanige ಯಾರೂ ಅಭ್ಯಂತರ ಮಾಡಬಾರ್ದು, ಅಡಚಣೆ ಮಾಡಬಾರ್ದು. ಯಾಕೆ ಹೇಳ್ತಾರೆ, 9 ಆದ ಕೂಡಲೇ ಹೇಳಿ ಕೇಳಿದ್ದು ಮುಂದೆ ಮಾಡ್ತಾರೆ. ಈಗ ಶಿವಜಯಂತಿ ಬೆಳತನ ಕೊಡ್ತಾರೆ, ಗಣಪತಿ ಉತ್ಸವಕ್ಕೆ ಬೆಳತನ ಕೊಡ್ತಾರೆ. ಕನ್ನಡಿಗರಿಗೆ ಕರ್ನಾಟಕದಲ್ಲಿ ಯಾಕೆ ನೀವು 12 ತನಕ ಕೊಡಬಾರದು? ಇದು ನನ್ನ ಅಭಿಪ್ರಾಯ. ವೈಭವದ meravanige ಅದಕ್ಕೆ ಇದು ಬರಬಾರ್ದು, ಅಡಚಣೆ ಬರಬಾರ್ದು, ಧಕ್ಕೆ ಬರಬಾರ್ದು. ಈ ದೀಪಾವಳಿ ನಮ್ಮ ಕನ್ನಡಿಗರ ಕನ್ನಡ ಸಂಘಟನೆ ಪಾಲಿಗೆ ದೀಪಾವಳಿಯೇ ನಮ್ಮ ರಾಜ್ಯೋತ್ಸವ, ನಮ್ಮ ದೀಪಾವಳಿ ಅಂತ ಅನೇಕ ಸಲ ಮಾತಾಡ್ತೀವಿ, ಹೇಳ್ತಿರ್ತೀವಿ. ಅದಕ್ಕೆ ಅದನ್ನು ವಿಚಾರ ಮಾಡ್ರಿ, ಏನು ಯಾವ ರೀತಿ 3 ತಾರೀಕಾದ್ರೆ ಆಗಬಹುದು. ಆದ್ರೆ ಡಲ್ ಹೊಡೆದ್ರೆ ಆ ಮೆಸೇಜ್ ಏನು ಹೋಗತಿ? ನಮ್ಮ meravanige ಕುಂದಿದ್ರೆ ಒಂದು ಸ್ವರೂಪಕ್ಕೆ ಏನಾದರೂ ಒಂದು ಆತಂಕ ಬಂದ್ರೆ ಅದ್ರ ಮೆಸೇಜ್ ಏನು ಹೋಗ್ತೈತಿ? ಇದನ್ನ ನಾವು ವಿಚಾರ ಮಾಡಿದ್ದು. 3 ತಾರೀಕಾದ್ರೆ 3 ತಾರೀಕು ಮಾಡೋದಕ್ಕೆ ನನ್ನ ಅಭ್ಯಂತರ ಇಲ್ಲ. ಅದೇ ಉತ್ಸಾಹ ಅದೇ ಉಳಿತೈತೆ ನಾನು ಒಂದು ವಿಚಾರ ಮಾಡ್ರಿ. 3 ತಾರೀಕಿಗೆ ಮಾಡೋದು ನಾನು ವಿರೋಧ ಅಂತ ಅಲ್ಲ. 1 ತಾರೀಕಿನ ಉತ್ಸಾಹ ನಿಮ್ಮಲ್ಲಿ ಇದು 3 ತಾರೀಕಿಗೆ ಉಳಿತೈತೇನ? ನವೆಂಬರ 1ಕ್ಕೆ ಎಂದ ಅದು ಹಬ್ಬ ಇರ್ತೈತಲ್ಲ, ರಾಜ್ಯೋತ್ಸವ ಇಡೀ ಕರ್ನಾಟಕ ಮಂದಿ ಬರ್ತಾರ. ಅದಕ್ಕೆ 2 ತಾಸು ಏನಾದರೂ ಡಿಫ್ರೆನ್ಸ್ ಮಾಡಕ್ಕೆ ಸಾಧ್ಯ ಐತೇನು? ಬೆಳಗಿನ 6ರಿಂದ ಮಧ್ಯಾಹ್ನ 2ರ ತನಕ ದೀಪಾವಳಿ ಮುಗಿಸಿ meravanige 2 ತಾಸು ಏನಾದರೂ ಮುಂದೆ ಹಾಕಿ ರಾತ್ರಿ 12ರ ತನಕ ಇದು ಜಿಲ್ಲಾ ಸಚಿವರ ಕಡೆ ಒಂದು ನಿಯೋಗ ಹೋಗಿ ರಾತ್ರಿ 12ರ ತನಕ ನಮ್ಮ meravanige ಯಾವುದೇ ನಿರಾತಂಕ ಸಾಗಬೇಕು, ಅದಕ್ಕೆ ಯಾವುದೂ ಅಡಚಣೆ ಬರಬಾರ್ದು ಅಂತ ಅವ್ರಿಗೆ ಮನವಿ ಮಾಡಿ ಅದನ್ನ ವ್ಯವಸ್ಥೆ ಮಾಡಕ್ಕೆ ಬರ್ತಿದ್ರಂದ್ರೆ ಹಂಗೆ. ಇಲ್ಲ ನಿಮ್ಗೆ ಎಲ್ಲರೂ ತೀರ್ಮಾನ ಇದ್ರೆ ಇದೊಂದು ಸಲ ನೋಡಿ ಬಿಡ್ತೀವಿ ಅಂದ್ರೆ 3 ತಾರೀಕು ಮಾಡಿ. ಅದ್ರ ಯಾವುದೇ ಪರಿಸ್ಥಿತಿ ಒಳಗೆ ಆ ನಮ್ಮ meravanige ವೈಭವಕ್ಕೆ ಅದ್ದೂರಿತನಕ್ಕೆ ಧಕ್ಕೆ ಬರಬಾರ್ದು. ಒಮ್ಮೆ ಏನಾದ್ರು ಡಲ್ ಅಂತ ಹೊಳಿತು ಮೆಸೇಜ ರಾಂಗ್ ಹೋಕತಿ. ಅದಕ್ಕೆ ನೀವು ವಿಚಾರ ಮಾಡ್ರಿ. ಇದಕ್ಕೆ ಎರಡು, ಯಾಕಂದ್ರೆ ಎರಡು ಅಭಿಪ್ರಾಯ ಅದಾವ. ನಾನು ಸಾಕಷ್ಟು ಒಂದು ತಿಂಗಳಿಂದ ಕೇಳತ್ತೇನೆ, 3 1 3 1 ಐತಿ. ನಮ್ಮಲ್ಲೇ ದೀಪಾವಳಿಕ್ಕಿಂತ ರಾಜ್ಯೋತ್ಸವ ಹೆಚ್ಚು ಅನ್ನುವ ಅಭಿಪ್ರಾಯ ಕನ್ನಡ ಸಂಘಟನೆಗಳಲ್ಲಿ ಭಾಳಷ್ಟು ಜನಕ್ಕೆ ಐತಿ. ನಮ್ಗೆ ಯಾವತ್ತು ವರ್ಷಕ್ಕೊಮ್ಮೆ ಬರ್ತದಪ್ಪ, ಅದಕ್ಕೆ ಅಮಾವಾಸ್ಯೆ ದೀಪಾವಳಿ ಬಂದ್ರು ಸಹಿತ ಬೆಳಗಿನ 6ರಿಂದ 12ಕ್ಕೆ ಮಾಡ್ಕೋತಿದ್ರಿ. ಜಿಲ್ಲಾ ಮಂತ್ರಿಗಳಿಗೆ ಹೇಳಿ ಹಂಗೆ ಮಾಡೋದು, ರಾತ್ರಿ 12 ತನಕ ಮಾಡೋದು. ಇಲ್ಲಿ ಸಾಧ್ಯ ಇಲ್ಲ ಅಂತ ನೀವು meravanige ರೂಟ್ನೊಳಗೆ ಮಾರುತಿಗಲ್ಲಿ ಗಣಪತಿಗಲ್ಲಿ ಪಾರ್ಕಿಂಗ್ ಇರ್ತೈತೆ ಅಂತ ಹಂಗೆ ಬಂದ್ರೆ 3 ತಾರೀಕು ಮಾಡೋದು. ನಾನು ಎರಡಕ್ಕೂ ವಿಷಯ ಮುಕ್ತ ದಿನ ನಮ್ಮ ಗೆಳೆಯರು ಬಂದಾಗ ನಾ ಹಿಂಗೆ ಹೇಳಿದೆ, ಹಿಂಗೆ ಅದು ಚರ್ಚೆ ಮಾಡೋಣ, ಒಂದು ತೀರ್ಮಾನ ತಗೋರಿ. ಯಾಕಂದ್ರೆ ಇವೆರಡೂ ಅಭಿಪ್ರಾಯ ನಿಮಗೆ ಹೇಳಿನ. 1980ರಾಗ ಏನಿತ್ತು, ಯಾಕಂದ್ರೆ ಅನೇಕ ಮಂದಿ ಇದ್ರಾಗ ಹುಟ್ಟಿಲ್ಲ 80ರಾಗ, ಅನೇಕ ಜನ ಇದ್ರಾಗ ಹುಟ್ಟು ಬಹುಶಃ ನಮ್ಮ ಇವ್ರು ಬಂದರು, ಹಿರಿಯರು ಬಂದಾರ, ಗಾಯಕರು, ಅವರೊಬ್ಬರೇ ಇರ್ಬೇಕು, ನಾವೊಬ್ಬ ಅವರಿಬ್ಬರು ಇರ್ಬೇಕು. ಕಸ್ತೂರಾಗ ಸಹಿತ ಇಲ್ಲ 80ರಾಗ ಅವರೊಬ್ಬ. ಹೌದಾ, ಅದನ್ನು ನೋಡಿದವ್ರು ನೀನು ಸುಮ್ಮ ಇಲ್ಲಿ ಯಾರು ಹಿರಿಯರಿಲ್ಲ. ನಾವು ಅದನ್ನು ನಿಮ್ಮ ಹುಡುಗರಿಗೆ ಇತಿಹಾಸ ಹೇಳ್ಬೇಕು. ಇನ್ನೂ ಇತಿಹಾಸ ಹೇಳೋದು ಭಾಳ ಐತಿ, ನಿಮ್ಗೆ ಹೇಳೋದು ನಿಮ್ಮ ತಲೆ ಹಾಕೋದು ಭಾಳ ಐತಿ. ನಾವೆಲ್ಲ 3ನೇ ಪೀಳಿಗೆ ಅವರು, ಈಗ 4 5 ಪೀಳಿಗೆ ಅವ್ರು ಬಂದಾರ, ಅದನ್ನ ಗಮನಿಸ್ಬೇಕು. ಯಾಕಂದ್ರೆ ಕನ್ನಡದ ರಥ ಇದು.
ಕನ್ನಡದ ರಥ ನಮ್ಮ ಕೈ ಸೋದ್ಕೊಂಡು ನೀವು ಹೇಳ್ತೀರಿ, ನೀವು ಕೇಳಿದ್ಕೊಂಡು ಮತ್ತೆ ಮುಂದಿನ ಪೀಳಿಗೆ ಹೇಳ್ಬೇಕು. ಇಲ್ಲಿವರೆಗೆ ಐತಿ ಗಡಿ ಭಾಗದಾಗ ಇದು ಅನಿವಾರ್ಯ ಕೂಡ. ಸಿದ್ದನಗೌಡರು ಬಿಟ್ಕೊಳ್ಳಿ ನಮಗೆ ಹಚ್ಚಿರು, ನೀವು ಮಾಡ್ರಿ ಅಂದಿವು. ಅದಕ್ಕೆ ಸಿದ್ದನಗೌಡರಿಗೆ ಅನ್ನು ಗುರುಜಿ ವಾಲಿ ಚೆನ್ನಪ್ಪ ಹೇಳಿದ್ರು, ಅವ್ರು ಹೇಳಿದ್ರು 1956 ಯಾವಾಗ ಕರ್ನಾಟಕ ರಾಜ್ಯ ರಚನೆ ಆಯ್ತು ಅಲ್ಲಿಂದ ಇದು ಬಂದದ್ದೇ, ಇದು ನಿಲ್ಲುವುದಲ್ಲ. ಅದು ನಿಮಗೆ ವಾಸ್ತವ ಸ್ಥಿತಿ ಹೇಳೋದಷ್ಟೇ ನನ್ನ ಕೆಲಸ, ತೀರ್ಮಾನ ತಗೊಳ್ಳೋದು ನಿಮ್ಮ ಕೆಲಸ. ಆದ್ರಿಂದ ಇದ್ರ ಬಗ್ಗೆ ಮತ್ತೊಮ್ಮೆ ಚರ್ಚೆ ಮಾಡಿ ತೀರ್ಮಾನ ತಗೋರಿ. ಮೂರು ಮಾಡೋಣ ಅಂದ್ರೆ ಮೂರೇ ಮಾಡೋಣ, ಇದೊಂದು ಸಲ ನೋಡೇ ಬಿಡೋಣ ಅಂದ್ರೆ ಹಂಗೆ ಮಾಡೋಣ, ನಂದು ಏನೂ ಅಭ್ಯಂತರ ಇಲ್ಲ. ಆದ್ರೆ ಅಲ್ಲಲ್ಲ, ನಾ ಹೇಳಿದೆ ನಿಮಗೆ, ನಾನು ನಿಮ್ಮ ಅಭಿಪ್ರಾಯ ನಾ ಹೇಳಾಕತ್ತೀನಿ ಅಂತ ಅರ್ಥ ಅಲ್ಲ, ವಾಸ್ತವ ಸ್ಥಿತಿ ಹೇಳಿದೆ. ನೀವು ತಗೊಳಿದ್ರೆ ಒಂದು ಕಮಿಟಿ ಮಾಡ್ರಿ, ಅಟ್ರು ಕುಡ್ಕೊಂಡು ಕಮಿಟಿ ಮಾಡ್ರಿ, ಮೀಟಿಂಗ್ ಮುಗಿದ್ಮೇಲೆ ನಾಳೆ ನೋಡೋದು ಸಭೆ ಸೇರ್ರಿ, ಅವ್ರು ಪೂರ್ವಭಾವಿ ಸಭೆ ಯಾವಕ್ಕಿಂತ ಹೇಳಿ ಮೊದಲು ಮಾಡ್ಬೇಕು. ಅಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಸಭೆ ಒಳಗ ನಾವೊಂದಲ್ಲಿ ನೀವೊಂದಲ್ಲಿ ಆಡಳಿತಕ್ಕೆ ಮತ್ತು ಮಾಧ್ಯಮದೊಳಗ ರಾಂಗ್ ಮೆಸೇಜ್ ಹೋಗ್ಬಾರ್ದು, ಅದು ಹೇಳ್ಬಿಡ್ತೇನೆ ನಾ. ಈ ಅಲ್ಲಲ್ಲ, ನಾ ಹೇಳೋದ್ರೆ ನಾ ಅದಕ್ಕಿಂತ ಮೊದಲು ನಾವು ನಮ್ಮ ತೀರ್ಮಾನಕ್ಕೆ ಬರ್ಬೇಕಲ್ಲ, ಅಲ್ಲಿ ನೀವು ಯಾರು ಒಬ್ಬ ಇಬ್ಬರು ಮಾತಾಡ್ರು ಮುಗಿಬೇಕು. ಜಿಲ್ಲಾಧಿಕಾರಿಗಳ ಪೂರ್ವ ಸಭೆ ಒಳಗೆ ಇಬ್ಬರು ಮೂರು ಮಂದಿ ಮಾತಾಡ್ರೆ ನಮ್ಮ ತೀರ್ಮಾನ ಅಲ್ಲಿ ಏನಾದ್ರು ನಮ್ಮಲ್ಲಿ ಬಿನ್ ಮಧ್ಯೆ ಆದ್ರೆ ರಾಂಗ್ ಮೆಸೇಜ್ ಅಲ್ಲಿ ಹೋಗತ್ತೆ, ಮತ್ತೆ ಇನ್ನೊಂದು ಮೆಸೇಜ್ ಹೋಗತ್ತೆ ಎಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಇವು ಕನ್ನಡಿಗರಲ್ಲಿ ಮತ್ತೆ ಬರ್ತಾ ಕನ್ನಡಿಗರಲ್ಲಿ ಭಿನ್ನಾಭಿಪ್ರಾಯ ಬರ್ತೈತಿ. ಇವತ್ತ ತೀರ್ಮಾನ ಮಾಡ್ರಿ, ಮೂರು ಅಂದ್ರು ಇವತ್ತ ಮಾಡೋಣ, ಒಂದಂದ್ರು ಇವತ್ತ ಮಾಡೋಣ. ಅಲ್ಲಿ ಒಬ್ರು ಮಾತಾಡ್ರಿ ಸಾಕು, ಯಾರು ಒಬ್ರು ಮಾತಾಡ್ರಿ ಇಲ್ಲಿ ಭಾಳ ತೀರ್ಮಾನ ತೊಗೊಂಡ್ ಬಂದೀವಿ ಅಂದ್ರೆ ಅಲ್ಲಿ ಮುಗಿಬೇಕು. ಮತ್ತೆ ಬೇರೆ ವಿಷಯ ತೊಗೊಂಡು ಇದಕ್ಕಿಂತ ಬೇರೆ ಮಹತ್ವದ ವಿಷಯ ಅವ. ಬರೀ ಗಡಿ ಭಾಗಕ್ಕೆ ಕನ್ನಡ ಸರ್ಕಾರ ಏನು ಮಾಡಬೇಕು, ಸುವರ್ಣಸೌಧ ಕಚೇರಿ ಸ್ಥಳಾಂತರ ಏನು ಮಾಡಬೇಕು, ಇವೆಲ್ಲ ವಿಷಯ ಭಾಳ ಅದಾವ. ಇನ್ನು ಅದನ್ನ ಹೇಳ್ಕೊತ ಕೂತು ಒಂದು ದೊಡ್ಡ ಪಟ್ಟಿ ಐತಿ. meravanige ಮಾಡೋದು ನಮ್ಮ ರಾಜ್ಯೋತ್ಸವ ಅಲ್ಲ. ರಾಜ್ಯೋತ್ಸವ ಸಂದರ್ಭದೊಳಗೆ ಕನ್ನಡಿಗರ ಬೇಡಿಕೆಗೆ ರಾಜ್ಯ ಸರ್ಕಾರ ಏನು ಮಾಡಿದೆ, ನೀವು ಇನ್ನೂ ಆ ಬೇಡಿಕೆಗೆ ಹೇಳ್ರಿ, ರಾಜ್ಯ ಸರ್ಕಾರ ಏನು ಮಾಡಬೇಕು, ಅವು ಇಂಪಾರ್ಟೆಂಟ್ ಐತಲ್ಲ, ಅವು ಮಹತ್ವದ ಅದಾವ. ಸುವರ್ಣಸೌಧ ಕಟ್ಟಿ 10 ವರ್ಷ ಆತು, 12 ವರ್ಷ, 10-12 ವರ್ಷ ಆದ್ರೂ ಅದ್ರ ಬಗ್ಗೆ ನೀವು ಕಾಳಜಿ ಮಾಡ್ಬೇಕಲ್ಲ. ಆ ರಾಜ್ಯೋತ್ಸವ ಕಾಲಕ್ಕೆ ಏನಾದರೂ ಹೇಳಬೇಕು. ಆದ್ರಿಂದ meravanige ವಿಷಯ ಬಿಟ್ಟು ಇನ್ನೂ ಅನೇಕ ವಿಷಯ ಅದಾವ, ಅದನ್ನ ರಾಜ್ಯೋತ್ಸವ ಪೂರ್ವಭಾವಿ ಸಭೆಯೊಳಗೆ ಅಲ್ಲಿ ಮಾಡೋಣ. ನಿಮಗೆ ಒಂದಾದ್ರೆ ಒಂದು ಪಾಯಿಂಟ್ ಹೇಳ್ತೇನೆ ದೀಪಕ್. ಮಾರ್ಚ್ 13 ಶಿವರಾಜ್ ಪಾಟೀಲ್ ಇಲ್ಲಿ ಬಂದ್ರು, ಅವ್ರನ್ನ ಇಲ್ಲಿ ಕರ್ಕೊಂಡ್ಬರ್ಬೇಕಾದ್ರೆ 6 ತಿಂಗಳು ಹಿಡಿತು ನನಗೆ. ನ್ಯಾಯಮೂರ್ತಿ ಶಿವರಾಜ್ ಪಾಟೀಲ್ರನ್ನ ಬೆಳಗಾವಿ ಕರಿಬೇಕಾದ್ರೆ 6 ತಿಂಗಳಾತು. ಮಾರ್ಚ್ 13 ಕರ್ಕೊಂಡ್ಬಂದು ಇಲ್ಲಿ DC ಆಫೀಸ್ನಾಗ ಮೀಟಿಂಗ್ ಮಾಡಿದ್ವಿ. ಯಾರ್ದು? ಗಡಿ ಸಂರಕ್ಷಣಾ ಆಯೋಗದ ಅಧ್ಯಕ್ಷರನ್ನ. ಸುವರ್ಣಸೌಧದಾಗ ಯಾವತ್ತು ಮೀಟಿಂಗ್ನಾಗ ಎಲ್ಲರೂ ಇರ್ಬೇಕು ನೀವು. 2 ಕಚೇರಿ ಕೊಡೋ ಸಲುವಾಗಿ ನಿರ್ಧಾರ ಆತು. ಮಾರ್ಚ್ 13 ಆಗೈತಿ, ಇನ್ನೂ ತನಕ ಅದ್ರ ಸುಳುವಿಲ್ಲ. ನಾವು ಅದ್ರ ಡೆಡ್ಲೈನ್ ಕೊಡ್ಬೇಕಂತ ನಾವು ಮಾರ್ಚ್ 13 ಏನು ಸಭೆ ಆಗೈತಿ, DC ಅವರು ನಿತೀಶ್ ಪಾಟೀಲ್ ಅನೌನ್ಸ್ ಮಾಡ್ರಿ, ನಿಮ್ಗೆ 2 ಆಫೀಸ್ ಕೊಡ್ತೀವಿ ಗಡಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ, ಗಡಿ ಸಂರಕ್ಷಣಾ ಆಯೋಗಕ್ಕೆ. ಅದು ಹಂಗ ಉಳಿದ. ಮೊನ್ನೆ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಸಭೆ ಆತ, 15 ವರ್ಷದಿಂದ ನಾ ಮೆಂಬರ್. ಅಲ್ಲಿ ಏನು ಹೇಳಿದೆ, 10 ವರ್ಷದಿಂದ ನಾವು ಹೊರಡಕತ್ತೀವಿ, ಗಡಿ ಅಭಿವೃದ್ಧಿ ಪ್ರಾಧಿಕಾರ ಕಚೇರಿ ಸುವರ್ಣಸೌಧಕ್ಕೆ ಒಯ್ಯಬೇಕು ಅಂತ ನಾವು ಡಿಮಾಂಡ್ ಮಾಡತ್ತೀವಿ. ಈಗ ನಾನು ಅದೀನಿ, ನೀವು ಒಂದು ವೇಳೆ ನಿಮ್ಗೆ ಆಡಳಿತಾತ್ಮಕ ಅನಾನುಕೂಲ ಇದ್ರೆ ಪ್ರಾದೇಶಿಕ ಕಚೇರಿ ಮಾಡ್ರಿ ಅಂತ ಹೇಳಿ ಬಂದೆ.
ಹೋದ 15 ದಿವಸದಿಂದ ನಾನು ನಿರ್ಣಯ ಪಾಸ್ ಮಾಡಿಸಿ ಬಂದಿನ. ಗಡಿ ಅಭಿವೃದ್ಧಿ ಪ್ರಾಧಿಕಾರ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ, ಬಡಿ ಗಡಿ ಸಂರಕ್ಷಣಾ ಆಯೋಗ ಮೂರು ಕಚೇರಿ ಕೂಡಿ ಎರಡು ಆಫೀಸ್ ಮಾಡೋದು ಬೋರ್ಡ್ ಹಚ್ತೀವಿ ಅಂತ ಹೇಳಿ ಏನಂತ ಪ್ರಾದೇಶಿಕ ಕಚೇರಿ ನೀವು ಮೂರು ಮಂದಿ ಅಧ್ಯಕ್ಷರು ಬಂದು ಉದ್ಘಾಟನೆ ಮಾಡೋದು ಹೇಳಿ ಇವ್ನು ಮಾಡ್ರಿ ಗಟ್ಟಿ ಕೆಲಸ ಇದು. meravanige ಒಂದು ಬಾಜು, ಇನ್ನೊಂದು ಬಾಜು ಸುವರ್ಣ ಸೌಧಕ್ಕ ಆ ಮೂರು ಕಚೇರಿಗಳು ಕೂಡಿ ಎರಡು ಆಫೀಸ್ ಕೊಡ್ರಿ ನಮಗೆ. ಏನು ಪ್ರಾದೇಶಿಕ ಕಚೇರಿ ಅಂತ ಹಚ್ಚು. ಮೂರು ಮಂದಿ ಹೇಳ್ಬಿಟ್ನಿ, ಬಿಳಿ ಮೇಲೆ ಪುರುಷೋತ್ತಮಿಗೆ ಹೇಳಿದ್ನಿ, ಸೋಮಣ್ಣ ಬೇವಿನ ಮರದ ಹೇಳಿದ್ನಿ, ಶಿವರಾಜ್ ಪಾಟೀಲ್ಗೆ ಹೇಳಿದ್ನಿ. ನಾವು ನಾಳೆ ಮೀಟಿಂಗ್ ಮಾಡೋ ಮುಂದೆ ನವೆಂಬರ್ದಾಗ ಇದು ಆಗ್ಬೇಕು. ನಿತೇಶ್ ಪಾಟೀಲ್ರು ಅಲ್ಲಿ ಅನೌನ್ಸ್ ಮಾಡಿದ ಪ್ರೊಸೀಡಿಂಗ್ಸ್ ಆಗೈತಿ ಮಾರ್ಚ್ 13ಕ್ಕೆ. ಗಟ್ಟಿ ಕೆಲಸ ಅದು. ಪ್ರಾದೇಶಿಕ ಕಚೇರಿ ಆಡಳಿತಾತ್ಮಕ ಅನಾನುಕೂಲ ನಿಮ್ಗೆ ಏನಾದ್ರು ಬೆಂಗಳೂರಾಗಿದ್ರೆ ಅದನ್ನ ಮೂರು ಕೂಡಿ ಒಂದು ಪ್ರಾದೇಶಿಕ ಕಚೇರಿ ಮಾಡ್ರಿ ಅಂತ ನಿರ್ಣಯ ಪಾಸ್ ಮಾಡಿಸಿ ಬಂದೀನಿ. ಅವ್ರು ಹೇಳೋಣ ಗಟ್ಟಿ ಕೆಲಸ ಅದು. ಇಲ್ಲಿ ಪ್ರಾದೇಶಿಕ ಕಚೇರಿ ಆದ್ರೆ ಒಂದು 4 ಮಂದಿ ಸ್ಟಾಫ್ ಹಾಕ್ರಿ, ಯಾರೋ ಸಂಚಾಲಕರು ಮಾಡ್ರಿ. ಕನ್ನಡಿಗರಿಗೆ ಸುವರ್ಣ ಸೌಧಕ್ಕೆ ಏನಾದ್ರು ಸಮಸ್ಯೆ ಇದ್ರೆ ಹೋಗಿ ಪ್ರಾದೇಶಿಕ ಕಚೇರಿ ಕೊಡ್ರಿ. ಅವು ಅದ ಬೇಡಿಕೆ. meravanige ಮಾಡೋದು ಒಂದು ಭಾಗ, meravanige ಬಿಟ್ಟು ರಾಜ್ಯೋತ್ಸವ ಸಂದರ್ಭದಲ್ಲಿ ನಾವು ಸರ್ಕಾರಕ್ಕೆ ಏನು ಹೇಳ್ಬೇಕು, ಯಾವ್ದು ಆಟ ಹೇಳ್ಬೇಕು, ಅದು ಒಂದು ನಮ್ಮ ಭಾಗ. ಅವದ ಒಂದು ತಗೊಳ್ಳೋಣಂತ. ಆದ್ರಿಂದ 3-1 ತೀರ್ಮಾನ ಆಗಿ ಪೂರ್ವಭಾವಿ ಸಭೆ ಒಳಗೆ ನಾವು ಸ್ಪಷ್ಟ ನಿಲುವನ್ನ ಅಲ್ಲಿ ಹೇಳ್ಬೇಕಂತೆ. ಅಲ್ಲಿ ಹೋದ್ಮೇಲೆ ನಾವು ತಲೆಗೆ ಒಂದು ಮಾತಾಡಿದ್ರೆ ಅದು ತಪ್ಪು ಸಂದೇಶ ಹೋಗ್ತದೆ. ಅದರಿಂದ ಈ ಬಗ್ಗೆ ಇನ್ನೂ ವಿಚಾರದ ಹೇಳ್ರಿ, ಯಾರು ಗಪ್ಕೊಂಡ್ರೆ ಬೇಡ್ರಿ. ಇನ್ನು ಯಾವುದು ಅನುಕೂಲ ಯಾವುದು ಅನಾನುಕೂಲ ಮಾಡಿ ಒಂದು ತೀರ್ಮಾನ ತಗೊಳ್ಳೋಣ. ಎಲ್ಲರಿಗೂ ನಮಸ್ಕಾರ.
ನಮ್ಮ ಮುಂದೆ ಎಲ್ಲರನ್ನ ಹೇಳಿ ರಾಜ್ಯೋತ್ಸವ ಯಾವುದೇ ದಿನಾಂಕವನ್ನ ನಿಗದಿಪಡಿಸಿದ್ರು, ಆದ್ರೆ ರಾಜ್ಯೋತ್ಸವಕ್ಕ ಕನ್ನಡಿಗರಿಗೆ ದೀಪಾವಳಿಗಿಂತನೂ ದೊಡ್ಡ ಹಬ್ಬ ಯಾವುದಪ್ಪ ಅಂತಂದ್ರೆ ಅದು ಕರ್ನಾಟಕ ರಾಜ್ಯೋತ್ಸವ ನವೆಂಬರ 1 ಅಂತ ಹೇಳಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಿದಂತ ಅಶೋಕನ ಚಂದ್ರಗಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈಗ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ರೈತ ಘಟಕದ ಸಂಘಟನಾ ಕಾರ್ಯದರ್ಶಿ ಆಗಿರುವಂತಹ ಸುರೇಶ್ ಗವರ್ನರ್ ಅವರು ಈ ಸಭೆಯನ್ನು ಉದ್ದೇಶಿಸಿ ಮಾತಾಡ್ಬೇಕಂತ ಕೇಳ್ಕೊತೀವಿ.
ಎಲ್ಲರಿಗೂ ನಮಸ್ಕಾರ. ತಾಯಿ ಭುವನೇಶ್ವರಿ ತಾಯಿ ಪಾದಕ್ರಮ ನಮಸ್ಕರಿಸಿ ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಎಲ್ಲ ಕನ್ನಡದ ಮನಸ್ಸುಗಳಿಗೆ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಈಗಾಗಲೇ ಹಿರಿಯರಾದಂಥ ಅಶೋಕಣ್ಣ ಅವರು ಬಹಳಷ್ಟು ನಮ್ಮ ಕರುನಾಡಿನ ಬಗ್ಗೆ ಸವಿಸ್ತಾರವಾಗಿ ಯಾವ ರೀತಿ ನಮ್ಮ ಕ್ರಾಂತಿ ಆಯಿತು, ಕರುನಾಡು ಹೇಗೆ ಸಿಕ್ತು, ಹೇಗಾಯಿತು, ಇತಿಹಾಸವನ್ನು ಬಹಳಷ್ಟು ಸವಿಸ್ತಾರವಾಗಿ ಹೇಳಿದ್ದಾರೆ. ನಾವು ನೀವೆಲ್ಲರೂ ಕೂಡ ನಮ್ಮ ಅಭಿಪ್ರಾಯ ಇಷ್ಟೇ, ನವೆಂಬರ 1 ಅನ್ನೋದು ನಮ್ಮ ಎದೆಯಲ್ಲಿದೆ, ಪ್ರತಿಯೊಬ್ಬರು ಎದೆಯಲ್ಲಿದೆ. ಅದನ್ನು ಅಳ್ಸಕ್ಕೆ ಯಾರಿಗೂ ಆಗಂಗಿಲ್ಲ. ಏನಾದರೂ ನಾವು ತಪ್ಪು ಹೆಜ್ಜೆ ತುಳಿದ್ರೆ ಅದನ್ನು ನಾವು ನಶಿಸ್ಕೊಂಡು ಹೋಗ್ತೀವಿ. ಬೆಳಗಾವಿಯಲ್ಲಿ ಕನ್ನಡಿಗರನ್ನ, ಕನ್ನಡತನವನ್ನು ಬೆಳೆಸೋದು ಅಷ್ಟು ಈಸಿ ಅಲ್ಲ. ನಾವು ಏನಾದರೂ ಹೆಚ್ಚು ಕಡಿಮೆ ಮಾಡಿ ಡೇಟನ್ನು ಮುಂದೆ ಹಾಕಿ 3ನೇ ತಾರೀಕು ಮಾಡುವಂಥ ನಿರ್ಧಾರ ಮಾಡಿದ್ರೆ ಅದು ಭಾಳಷ್ಟು ನಮಗೆ ನಿರಾಸೆಯನ್ನು ಉಂಟು ಮಾಡ್ತದೆ.
ನಮ್ಮ ಈ ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿನಲ್ಲಿರುವುದು ನವೆಂಬರ ೧. ಇಡೀ ರಾಜ್ಯದಲ್ಲಿ, ದೇಶ ವಿದೇಶದಲ್ಲಿಯೂ ಕೂಡ ನವೆಂಬರ 1ರ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾರೆ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೆ ಬದಲಾವಣೆ ಮಾಡದೇನೆ ನವೆಂಬರ 1ನೇ ತಾರೀಕಿನ ಇದನ್ನು ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಣೆ ಮಾಡೋದು ಬಹಳ ಸೂಕ್ತ ಅನ್ನುವಂಥ ಅಭಿಪ್ರಾಯ ನಾನು ನಿಮ್ಮಲ್ಲಿ ತಿಳಿಸ್ತೇನೆ. ಯಾಕಂತಂದ್ರೆ ನೀವು ನೋಡಿರ್ಬೋದು, ಕನ್ನಡ ಮುಂದೆ ನಮಗೆ ಯಾವುದೋ ದೊಡ್ಡದಲ್ಲ. ಇವತ್ತು ದೇವ್ರನ್ನೂ ಕೂಡ ನಾವು ಕನ್ನಡದ ವಿಷಯದಲ್ಲಿ ಬಂದಾಗ ದೇವ್ರನ್ನೂ ಕೂಡ ನಾವು ಹಿಂಸರಿಸ್ತೀವಿ. ಅದಕ್ಕೋಸ್ಕರ ಯಾವುದೇ ನಮ್ಮ ಹಬ್ಬ ಇರಲಿ, ಮತ್ತೊಂದು ವರ್ಷ ಬಂದಾಗ ಆ ಹಬ್ಬವನ್ನು ನಾವು ಮತ್ತೊಮ್ಮೆ ಸಡಗರದಿಂದ ಆಚರಣೆ ಮಾಡೋಣ. ಸಂತೋಷದಿಂದ ಆ ಹಬ್ಬವನ್ನು ಆಚರಣೆ ಮಾಡಿ ನಮ್ಮ ಕನ್ನಡತನವನ್ನು ನಾವು ಬೆಳೆಸೋಣ, ದೇವರ ಕೃಪೆಗೆ ಪಾತ್ರರಾಗೋಣ. ಆದರೆ ಕನ್ನಡದ ವಿಷಯದಲ್ಲಿ ಯಾಕಂದ್ರೆ ಈ ಹಲವಾರು ಕವಿಗಳು ಹೇಳಿದ್ದಾರೆ, ಕನ್ನಡದ ವಿಷಯ ಬಂದಾಗ ನಾವು ಯಾರನ್ನೂ ನೋಡಿಲ್ಲ. ಯಾಕಂದ್ರೆ ಸ್ವಂತ ಅವರ ನಾಲಿಗೆಯನ್ನಾಗಲಿ, ಸ್ವಂತ ತನ್ನ ಹೆಂಡತಿ ಆಗಲಿ, ಹೆಂಡ ಕುಡಿದಾಗಲಿ ಎಲ್ಲ ಬಿಡ್ತಾರೆ ಹೊರತ ಕನ್ನಡ ವಿಷಯಕ್ಕೆ ಏನಾದರೂ ತಂಟೆಗೆ ಬಂದ್ರೆ ದೇವ್ರನ್ನ ಖತಮ್ ಮಾಡ್ತಾರೆ ಅಂತ ಹೇಳಿದ ರಾಜರತ್ನಂ, ನಿಮ್ಗೆ ಗೊತ್ತಿರ್ಬೋದು. ಅಂತ ಒಂದು ಮಹಾತ್ಮರ ನಮ್ಮ ನಾಡಿನಲ್ಲಿ ಕವಿಗಳಾಗಿ ನಮ್ಮ ನಾಡಿನ ಸಂಸ್ಕೃತಿಯನ್ನ, ಪರಂಪರೆಯನ್ನ ಎತ್ತಿ ಬೆಳೆಸಿದಂಥ ಈ ನಾಡಿನಲ್ಲಿ ನಮಗೆ ಸಿಕ್ಕಿರುವಂಥ ಕರ್ನಾಟಕ ರಾಜ್ಯೋತ್ಸವ ಏಕೀಕರಣ ನವೆಂಬರ 1ರನ್ನ ನಾವು ನವೆಂಬರ 1ನೇ ದಿವಸ ರಾಜ್ಯೋತ್ಸವವನ್ನು ಆಚರಣೆ ಮಾಡುವಂಥ ದಿಟ್ಟ ನಿರ್ಧಾರವನ್ನು ನಾವು ನೀವೆಲ್ಲ ಯುವಕರು ತಗೊಳ್ಳೋಣ. ಯಾವುದೇ ರೀತಿ ಬೆಳಗಾವಿಯಲ್ಲಿ ಗದ್ದಲವನ್ನು ಮಾಡದೆ ಪ್ರತಿಯೊಬ್ಬರು ರೂಪಕ ವಾಹನಗಳನ್ನು ಮಾಡೋದ್ರ ಮುಖಾಂತರ, ಪ್ರತಿಯೊಬ್ಬರು ಕೂಡ ನಿಮ್ಮ ಡಾಲ್ಬಿಗಳನ್ನು ಮಾಡೋದ್ರ ಮುಖಾಂತರ ಒಳ್ಳೆಯ ಸಂಸ್ಕೃತಿಯನ್ನು ಬಿಂಬಿಸುವಂಥ ರೂಪಕ ವಾಹನಗಳನ್ನು ಮಾಡೋದ್ರ ಮುಖಾಂತರ ನಮ್ಮ ನಾಡಿನ ಇತಿಹಾಸವನ್ನ, ನಮ್ಮ ಜಿಲ್ಲೆಯ ಇತಿಹಾಸವನ್ನ ಸಾರೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ದೇವರು ನನ್ನ ಕನಸಿನೊಳಗೆ ಬಂದು ನೀನು ನಾಳೆಯಿಂದ ಹೆಂಡ ಕುಡಿಯೋದು ಬಿಡು ಅಂತಂದ್ರೆ ಹೆಂಡ ಕುಡಿಯೋದನ್ನ ಬಿಡ್ತೀನಿ. ಮತ್ತೊಮ್ಮೆ ಬಂದು ನೀನು ಕಟ್ಕೊಂಡ ಹೆಂಡತಿಯನ್ನ ಬಿಡು ಅಂತಂದ್ರೆ ನಾನು ಹೆಂಡತಿಯನ್ನು ಬಿಡ್ತೀನಿ. ಅಪ್ಪಿ ತಪ್ಪಿ ಏನಾದ್ರೂ ನೀನು ಕನ್ನಡ ಮಾತಾಡೋದನ್ನ ಬಿಡು ಅಂತಂದ್ರೆ ಅವ್ರ ದೇವ್ರನ್ನ ನೋಡದೆ ಖತಮ್ ಮಾಡ್ತೀನಿ ಅಂತ ಹೇಳಿದಂತ ಹಿರಿಯ ಸಾಹಿತಿ ಜೆ ಪಿ ರಾಜರತ್ನ ಮಾತನ್ನ ಮತ್ತು ನೆನೆಸ್ಕೊಂಡಂತ ಸುರೇಶಣ್ಣ ಗೌಡನವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ದಯವಿಟ್ಟು ಯಾರು ಕೂಡ ಅನ್ಯತೆಯನ್ನ ಭಾವಿಸದೆ ಇಲ್ಲಿ ಬರ್ರಿ, ನಿಮ್ ನಿಮ್ಮ ಸಲಹೆಗಳನ್ನ ಕೊಡ್ರಿ. ಆಗಲೇ ಒಂದ್ ಮೂರ್ ಜನ ಯುವಕ ಮಂಡಲದವರು ಹೇಳಿದ್ರಿ, ಆದ್ರೆ ಹಿರಿಯ ಕನ್ನಡ ಹೋರಾಟಗಾರರು ಇತಿಹಾಸವನ್ನ ನೋಡಿಕೊಂಡು ಮುಂದಿನ ಬೆಳಗಾವಿಯ ಬಗ್ಗೆ ಚಿಂತನೆಯನ್ನ ಮಾಡಿ ಅವರು ಸೂಕ್ತವಾಗಿ ನವೆಂಬರ 1ನೇ ತಾರೀಕು ಬಹಳ ಸೂಕ್ತವಾಗಿರ್ತದ. ಬೇಕಾದ್ರೆ ನಾವು ಸಮಯವನ್ನ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಮಾನ್ಯ ಜಿಲ್ಲಾಡಳಿತಕ್ಕೆ ನಾವೆಲ್ಲ ಕೂಡ್ಕೊಂಡು ಒಂದು ನಿಯೋಗ ಹೋಗಿ 2 ತಾಸು ಬೇಕಾದ್ರೆ meravanige ಸಮಯವನ್ನ ನಾವು ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳಿ ನಾವು ಇದನ್ನ ಮಾಡ್ತೀವಿ. ಆದ್ರೆ ನವೆಂಬರ್ 1ನೇ ತಾರೀಕು ಸೂಕ್ತವಾದಂತ ನಮ್ಮ ಹಿರಿಯರು ಹೇಳ್ತಾರೆ. ದಯವಿಟ್ಟು ಮತ್ತೆ ಯಾರಾದ್ರೂ ಮಾತಾಡೋರಿದ್ರೆ ಇಲ್ಲಿ ಮುಂಭಾಗದಲ್ಲಿ ಕೂತಂತವ್ರು ಬರ್ರಿ, ಮಹಿಳೆಯರು ಯಾರಾದ್ರೂ ಮಾತಾಡೋರಿದ್ರೆ ಬರ್ರಿ, ಮಾತಾಡ್ರಿ, ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ರಿ. ಯಾಕಂದ್ರೆ ಸಮಯದ ಅಭಾವ ಇದೆ, ಮತ್ತೆ ಬೇರೆ ಬೇರೆ ಕಾರಣಾಂತರಗಳಿಂದ ಬೇರೆ ಬೇರೆ, ಯಾಕೆ ದಸರಾ ಇರುವುದ್ರಿಂದ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿದೆ. ಆದಷ್ಟು ಬೇಗ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿದ್ರ ಅನುಕೂಲ ಆಗುತ್ತೆ.
ಅಧ್ಯಕ್ಷರು ಇವರೆಲ್ಲರೂ ಹೇಳ್ದಂಗ 1 ತಾರೀಕಿಗೆ ಮಾಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಖರೆ ಹೆಂಗೈತಿ, 3 ತಾರೀಕಿಗೆ ಮಾಡಿ ಚಲೋ. ಯಾಕಂದ್ರೆ ಎಲ್ಲ ಹುಡುಗರು ಕೆಲ್ಸ ಹೋಗ್ತಾರೆ, ಕೆಲ್ಸ ಹೋದಾರ ಈಗ ಉದ್ಯಮದಾಗ ಎಲ್ಲರೂ ಕೆಲ್ಸ ಹೋಗ್ತಾರಂದ್ರೆ ಎಲ್ಲರೂ ಪೂಜಾಕ್ ಹೋಗ್ಬೇಕಾಗ್ತೈತಿ. ಕೆಲ್ಸಕ್ಕೆ ಹೋದಾರ ಎಲ್ಲರೂ ಆ ದಿವಸ ಬೋನಸ್ ಕೊಡ್ತಾರೆ. ವರ್ಷಕ್ಕೆ ಒಂದ್ಸತ ಬೋನಸ್ ಸಿಗ್ತದಂದ್ರೆ ಬಿಟ್ಟು ಬರಕ್ ಬರೋದಿಲ್ಲ. ಅದೇ ನಮ್ಮ ಮಂಡಲದಾಗಿಂದ ಚರ್ಚೆ ಮಾಡಿದ್ದೇನಂದ್ರ ನಾವು ಹೋಗ್ಬೋದಪ್ಪ, ನವೆಂಬರ್ ಮಾಡೋಕ್ಕಾಗೋದಿಲ್ಲ ಅಂದ್ರೆ ಅವ್ರ ಪರಿಸ್ಥಿತಿ ಸರ್ ಹೇಳ್ತಾರೆ. ಹೆಂಗಿದ್ರಿ ನಾವು ಮಾಡ್ಬೋದು ಇಲ್ಲ ಅಂತಿಲ್ಲ, 3ನೇ ತಾರೀಕಿಗೆ ಮಾಡಿ ಚಲೋ. ಈಗ ಸರ್ ಅಂತಾರು 2 ತಾಸು ಎಕ್ಸ್ಟ್ರಾ ಮಾಡ್ತಾರಂತ, ಬರೀ ಆಗತ್ತಿಲ್ರಿ ಸರ್. 10 ಗಂಟೆಗೆ ಅಂದ್ರೆ ಬಡ್ಯಾಕ ಚಾಲು ಮಾಡತ್ತಾರೆ, ಬರೋಬ್ಬರಿ ಅಲ್ಲಿ ಬೊಗಾರ್ಸ್ ಕಡೆ ಇರ್ತೈತ್ರಿ, ಚಾಲು ಮಾಡ್ತಾರೆ ಬಡ್ಯಾಕ. ಇದ ಎಲ್ಲ ನಾವು ಎಲ್ಲಾರ್ಗು ಹೇಳ್ತೇವಿ, ಖರೆ ಯಾರು ರೆಸ್ಪಾನ್ಸ್ ತಗೋತಿರಲ್ಲ. ಧನ್ಯವಾದಗಳು.
ನನ್ನ ಹೆಸರು ಅನಿಲ್ ಅಬ್ನಾಯಕ್ ಅಂತ. ನಾವು ಕನ್ನಡ ಸೇನೆ ರಾಣಿ ಚೆನ್ನಮ್ಮ ಪಡೆದವರು ಬೆಳಗಾವಿಯಿಂದ ಬಂದೆವು. ನಮ್ಮ ಅನ್ಸು ಮಟ್ಟಿಗೆ ಈ ಸಲ ಕರ್ನಾಟಕ ರಾಜ್ಯೋತ್ಸವ ನವೆಂಬರ್ 1ಕ್ಕನ ಮಾಡ್ಬೇಕಂತ ನಮ್ಗೆ ಆಸೆ. ಯಾಕಂದ್ರ ದೀಪಾವಳಿ ಆಚರಿಸಕ ರಗಡ್ ರಾಜ್ಯಗಳದಾವು, ರಗಡ್ ಜಿಲ್ಲೆಗಳದಾವು. ಕನ್ನಡ ರಾಜ್ಯೋತ್ಸವ ಆಚರಣೆ ನಮ್ಮ ಬೆಳಗಾವಿ ಒಂದೇ ಜಿಲ್ಲೆ, ಅತಿ ಇಬ್ರು ವಿಜೃಂಭಣೆಯಿಂದ ಆಚರಣೆ ನಮ್ಮ ಒಂದೇ ಜಿಲ್ಲೆ. ಆದ ಕಾರಣ ಈ ಸಲ ನಾವು ಕನ್ನಡ ರಾಜ್ಯೋತ್ಸವ ನವೆಂಬರ್ 1ಕ್ಕೆ ಆಚರಣೆ ಮಾಡ್ಬೇಕಂತ ನಮ್ಮ ಆಸೆ ಐತಿ. ಇದ ಕಾರಣ ನವೆಂಬರ್ 1ಕ್ಕನ ನಾವು ಕರ್ನಾಟಕ ರಾಜ್ಯೋತ್ಸವ ಆಚರಣೆ ಮಾಡ್ಬೇಕಂತ ನಮ್ದೈತಿ. ಧನ್ಯವಾದಗಳು.
ನಮಸ್ಕಾರ. ಎಲ್ಲ ಕನ್ನಡ ಸಂಘಟನೆಗಳಲ್ಲಿ ನಂದೊಂದು ವಿನಂತಿ ಏನಂದ್ರ, ನವೆಂಬರ್ 1ನೇ ತಾರೀಕು ಮಾಡ್ರಿ, 3ನೇ ತಾರೀಕು ಮಾಡ್ರಿ, ಖರೆ ನೀವು ಡಾಲ್ಬಿ ಏನ್ ಹಚ್ತಿರಲ್ಲ ಅದು ಕರ್ನಾಟಕದ ಹಣವನ್ನ ಕರ್ನಾಟಕದಲ್ಲಿ ಉಳಿಸ್ರಿ. ಕನ್ನಡಿಗರನ್ನ ನೀವು ದೊಡ್ಡವ್ರು ಮಾಡ್ರಿ. ಬೇರೆ ರಾಜ್ಯದವರಿಂದ ಡಾಲ್ಬಿ ತಂದು ಬೇರೆ ಭಾಷೆಯ ಹಾಡುಗಳನ್ನ ಹಚ್ಚಬೇಡ್ರಿ ಅಂತೇಳಿ ಕಳಕಳಿಯ ವಿನಂತಿ ನಂದೊಂದು. ಮತ್ತೊಂದು, ಬರೀ ನವೆಂಬರ್ 1ನೇ ತಾರೀಕು ಅಷ್ಟೇ ನೀವು ಕನ್ನಡ ಸಂಘಟನೆಗಳು ಕೂಡೋದು ಬಿಟ್ಟು ಪ್ರತಿ ತಿಂಗಳು ನೀವು ಎಲ್ಲರೂ ಕೂಡಬೇಕು. ಹಾಗೂ ಹಿರಿಯರಾದ ನಮ್ಮ ಭಾಳ ಮಂದಿ ಅದಾರ, ಅದರಲ್ಲಿ ಅಶೋಕ್ ಚಂದ್ರಗಿ ಅವರು ಅದಾರ, ಬಹಳಷ್ಟು ಅವ್ರಿಗೆ ಅನುಭವ ಐತಿ. ಅವರಿಂದ ನಾವು ತಿಳ್ಕೊಂಡು ಬರೀ ರಾಜ್ಯೋತ್ಸವ meravanige ಒಂದೇ ಅಲ್ಲ ಅಂತ ಅವ್ರು ಹೇಳಿದ ಹಂಗ ಏನ್ ಕನ್ನಡಕ್ಕಾಗಿ ಬೆಳಗಾವಿಗಾಗಿ ಏನ್ ಕೆಲಸ ಕಾರ್ಯಗಳು ಆಗ್ಬೇಕಾಗ್ಯಾವ ಅದರಲ್ಲಿಯೂ ಕೂಡ ನೀವು ಕನ್ನಡ ಸಂಘಟನೆಗಳು ಭಾಗವಹಿಸ್ಬೇಕು, ಶ್ರಮ ವಹಿಸ್ಬೇಕು ಅಂತೇಳಿ ನನ್ನ ಕಳಕಳಿಯ ವಿನಂತಿ. ವಿನಾಯಕ್ ರಾಮಚಂದ್ರ ಡವಳಿ.
ಇದು ಭಾಳ ಸಂತೋಷ ಅನಿಸ್ತದ. ಭಾಳ ದಿವಸ ನಂತರ ಎಲ್ಲರೂ ಸೇರಿದ್ವಿ. ಇದೇ ರೀತಿ ನಾವು ಸೇರ್ತಾ ಇದ್ರೆ ಬೆಳಗಾವಿ ಒಳಗೆ ಇನ್ನೂ ಗಟ್ಟಿತನ ಕನ್ನಡ ಬೆಳೀತದ, ಯಾವುದೇ ಸಂದೇಹ ಇಲ್ಲ. ನಾ ಯುವಕರನ್ನ ವಿನಂತಿ ಮಾಡ್ತಾ ಇದ್ದೀನಿ, ಸಮಸ್ಯೆ ಬರಲಿ ಬರದೇ ಇರಲಿ, ಬರೀ ಒಂದು ಅರ್ಧ ಚಹಾ ಕುಡಿಯೋಕ್ಕಾದ್ರೂ ಸೇರೋಣ ಅಂತ ಹೇಳಿ ದೀಪಕ್ ಅದರ ಅವ್ರು ಹೇಳಿದ್ರೆ ಮಗವ್ರು ಎಲ್ಲರೂ ಸೇರೋಣ, ಯಾಕಂದ್ರೆ ಎಲ್ಲರೂ 3 ತಾರೀಕು ಅನ್ನತ್ತಾರ, 1 ತಾರೀಕು ಅನ್ನತ್ತಾರ ಅಂತೇಳಿ ನಾ ಈ ಥರ ಮುಖಾಂತರ ವಿನಂತಿ ಮಾಡ್ತಿಲ್ಲ ದೀಪಕ್ ಅವರ. ಮುಂದಿನ ವರ್ಷ november ಮುಗಿದ ನಂತರ ಆಗಲಿ ಮಧ್ಯದಾಗಲಿ ಒಂದು ಮೀಟಿಂಗ್ ತಗೊಳ್ರಿ, ಬರೀ ಚಹಾ ಪಾನಿ ಒಂದು ನಾಷ್ಟ. ಅದರ ಸಲುವಾಗಿ ಕನ್ನಡ ಸಂಘಟನೆ ಕಟ್ಟು ಸಲುವಾಗಿ, ಅದ್ರ ಸಲುವಾಗಿ ನೀವು ಧನ್ಯವಾದಗಳು ಸಭೆ ಕರೆದ. ಕೊನೆಯದಾಗಿ ಪ್ರಮುಖವಾಗಿ ಏನಪ್ಪ ಅಂದ್ರೆ, ರಾಜ್ಯ ಸರ್ಕಾರ ನಾವು ಗಮನಿಸಿದಾಗ ಇತ್ತಿತ್ತಲಾಗಿ ಕನ್ನಡ ಪರವಾಗಿ ಒಂದು ಕೆಲಸ ಮಾಡೋದು ನಮಗೆ ಅನಿಸ್ತಾ ಇದೆ. ಯಾಕಂದ್ರೆ ಮೊನ್ನೆ ರಕ್ಷಣಾ ವೇದಿಕೆಯವರು ರಾಜ್ಯಾದ್ಯಂತ ಹೋರಾಟ ಮಾಡಿದರು ಕನ್ನಡ ನಾಮ ಫಲಕಗಳ ಬಗ್ಗೆ. ನಾರಾಯಣಗೌಡರು ಜೈಲಿಗೆ ಹಾಕಿದ್ರು, ಇಲ್ಲೂ ಸಹಿತ ಸಾಕಷ್ಟು ಜನ ಹೋರಾಟ ಮಾಡಿದ್ರು. ಅದರ ಪರಿಣಾಮವಾಗಿ ಉದ್ದೇಶ ಏನಾಗಿದೆ, ರಾಜ್ಯ ಸರ್ಕಾರ 60%ರಷ್ಟಲ್ಲಿ ಕನ್ನಡ ಶೇಕಡ ಜಾರಿಗೆ ತಂದಿದ್ದದ. ರಾಜ್ಯ ಸರ್ಕಾರಕ್ಕೆ ಈ ಮುಖಾಂತರ ಧನ್ಯವಾದ ಅರ್ಪಿಸೋಣ ನಾವು. ಯಾಕಂದ್ರೆ ಯಾರು ಚಲೋ ಕೆಲಸ ಮಾಡ್ತಾರಲ್ಲ ಅವ್ರಿಗೆ ನಾವು ಹೇಳೋದು ನಮ್ಮ ಜವಾಬ್ದಾರಿ ಅದ. ಅದ್ರ ಸಲುವಾಗಿ ಬರೇ ನವೆಂಬರ 1 ಆಚರಣೆ ನಾವು ಬರೇ ಡಾಲ್ಬಿ ಹಚ್ಚೋ ಸಲುವಾಗಿ ಕುಣಿ ಸಲ ಮಾತ್ರ ಆಗ್ಬಾರ್ದು, ಕನ್ನಡ ಕಟ್ಟುವ ಸಲುವಾಗಿ ಆಗ್ಬೇಕು, ಕನ್ನಡ ಉಳಿಸುವ ಸಲುವಾಗಿ ಆಗ್ಬೇಕು. ಅದ್ರ ಸಲುವಾಗಿ ನೀವು ವಿನಂತಿ ಮಾಡ್ತೇನಲ್ಲ, ನಿಮ್ಮಲ್ಲಿ ದೊಡ್ಡ ಶಕ್ತಿ ಅದ, ನೀವೆಲ್ಲ ಒಂದಾಗ್ರಿ. ಹೋರಾಟ ಮಾಡುವಾಗ ಇದೇ ರೀತಿ ನಾವು ಒಂದಾಗಿ ಹೋರಾಟ ಮಾಡಿದ್ರೆ, ಈಗ ಹೇಳಿದ್ರು ಯುವಕರು ಹೇಳ್ರ 10 ಗಂಟೆಗೆ ನಮ್ಮನ್ನ ಲಾಠಿ ಚಾರ್ಜ್ ಮಾಡ್ತಾರೆ ಬಡಿತ, ನಾ ಕಣ್ಣಲ್ಲಿ ನೋಡಿದ್ದೀನಿ, ಅವ್ರು ಯಾರು ಹೇಳಿದ್ರೆ ಕೇಳುವುದಿಲ್ಲ. ನಾವೆಲ್ಲ ಒಂದಾದ್ರೆ ಯಾರೂ ನಮ್ಮನ್ನ ಎದುರ್ಸಕ್ ಸಾಧ್ಯ ಇಲ್ಲ. ಈಗ ನೋಡಬಹುದು, ಗಣಪತಿ ಉತ್ಸವ ಎರಡೆರಡು ದಿವಸ ಮಾಡ್ತಾರ, ರಾತ್ರಿ ಹಗಲಿ meravanige ಮಾಡ್ತಾರ, ಡಾಲ್ಬಿ ಹಚ್ತಾರ, ಆದ್ರೆ ರಾಜ್ಯೋತ್ಸವ ಹಿಂಗೆ ಯಾಕೆ ಮಾಡ್ತಾರ? ಅದ್ರ ಸಲುವಾಗಿ ಈ ಬರ್ತಕ್ಕಂಥ ಒಂದು ಏನು ರಾಜ್ಯೋತ್ಸವ ಅದಲ್ಲ, ಇದಕ್ಕೊಂದು ನಾವು ಬಲ ತುಂಬಬೇಕಾಗಿದ್ರೆ ನಮ್ಮ ಸಂಘಟನಾತ್ಮಕವಾಗಿ ಒಂದು ಸಂಘಟನೆ ಕಟ್ಟಬೇಕಾಗಿದ್ದದ. ಏನಾದ್ರೂ ಇದ್ರೆ ನಾವು ವೈಯಕ್ತಿಕ ಸಾಹೇಬರ ಕಡೆಯಿಂದ ಕೆಲಸ ಮಾಡ್ಕೊಂಡು ಆದ ಮಾತು ಬೇರೆ. ಕನ್ನಡತನ ಬಂದಾಗ ಅವ್ರು ಯಾರ್ದಾರ ನಮಗೆ ಗೊತ್ತಿಲ್ಲ, ಕನ್ನಡ ಉಳಿಸೋ ಕೆಲಸ ಮಾಡಬೇಕಾಗಿದ್ದದ. ಈ ದೀಪಕ್ ಅವ್ರು ಹೇಳಿದ್ರು ನವೆಂಬರ್ 1ನೇ ದಿವಸ 2 ತಾಸು ಹೆಚ್ಚು ಬಿಡು ಅಂತ ಹೇಳ್ತಾರೆ. ನಾವೇನು ಭಿಕ್ಷೆ ಬೇಡತ್ತಿಲ್ಲ, ಯಾಕಂದ್ರೆ ಬೇರೆ ಸಮಾರಂಭ ಮಾಡಕ ಉತ್ಸವ ಮಾಡಕ ಎರಡೆರಡು ದಿವಸ ಕೊಡ್ತೀರಿ, ನಮ್ಗೆ 2 ತಾಸು ಕೊಡೋದಿಲ್ಲಪ್ಪ ಅಂದ್ರೆ ಇದು ದುರಂತ. ಇದನ್ನ ನೀವು ಗಟ್ಟಿ ನಿರ್ಧಾರ ಮಾಡ್ಕೊಂಡಿಕಾರ ಕೇಳಾಕ ತಯಾರಾಗಬೇಕು. DC ಆಗಲಿ, AC ಆಗಲಿ, ಯಾರೇ ಆಗಲಿ, SP ನಮ್ಗೆ ಗೊತ್ತಿಲ್ಲ, ಅವರು ಕನ್ನಡಿಗರದಾರ, ಕನ್ನಡದ ಅನ್ನ ಉಣ್ಣತ್ತಾರ, ನಾವು ಅವ್ರು ಅದೀವಿ. ನಾವು ಹೋರಾಟ ಮಾಡೋರು ಒಂದು ಕಡೆ, ಅಧಿಕಾರಿ ಒಂದು ಕಡೆ ಆಗ್ಬಾರ್ದು. ಈಗ ಉಸ್ತುವಾರಿ ಮಂತ್ರಿಗಳು ಅದಾರ, ಅವರು ಕನ್ನಡ ಪರ ಸಾಕಷ್ಟು ಕೆಲಸ ಮಾಡತ್ತಾರ, ಅವ್ರಿಗೂ ಹೋಗಿ ನಾವು ವಿನಂತಿ ಮಾಡೋಣ. ಸರ್ ಹಿಂಗದ ನೀವು ಗಣೇಶ ಹಬ್ಬದ ಸಲುವಾಗಿ ಪೆಂಡಾಲ್ ಹಾಕ್ಯಾರ, ದೊಡ್ಡ meravanige ಮಾಡ್ತೀರಿ, ಯಾವ ಅವಕಾಶ ಮಾಡಿ ಕೊಡ್ತೀರಿ, ನೀವು ಮ್ಯಾಲ ವೇದಿಕೆ ಮೇಲೆ ಬಂದು ಕುಂಡ್ರಿ ಚೆನ್ನಮ್ಮ ಸರ್ಕಲ್ನಾಗ, ಯುವಕರು ನಿಮ್ಮ ಪರವಾಗಿ ಅದಾರ. ನಾವೇನು ಯಾವತ್ತೂ ಕನ್ನ ಗಲಭೆ ಮಾಡೋರಲ್ಲ, ಅತಿ ಶಾಂತ ಪ್ರಿಯರು ನಾವು ಅದೇವಿ. ಅಂತ ಸಮಾರಂಭ ಒಳಗೆ 10 ಗಂಟೆ ಲಾಠಿ ಚಾರ್ಜ್ ಮಾಡ್ತೀರಪ್ಪ ಅಂದ್ರೆ ದುರಂತದ. ಅದ್ರ ಸಲುವಾಗಿ ಎಲ್ಲರೂ ಉಸ್ತುವಾರಿ ಮಂತ್ರಿಗೆ ಒತ್ತಾಯ ಮಾಡೋಣ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ, ಈಗ 3 ತಾರೀಕು ಮಾಡೋದು 1 ತಾರೀಕು ಮಾಡೋದು ಒಂದು ಗೊಂದಲದ ವಾತಾವರಣ ನಿರ್ಮಾಣ ಆಗಿದ್ದದ. ಎದ್ರ ಸಲುವಾಗಿ ನಿರ್ಮಾಣ ಆಗಿದೆ? ದೀಪಾವಳಿ ಬಂದಿದೆ ಅಂತ ಹೇಳ್ಕಾರ. ನೀವು ತಿಳ್ಕೊಳ್ರಿ, ಕರ್ನಾಟಕ ರಾಜ್ಯೋತ್ಸವ ಬಂದಾಗ ನಾವು ಹಬ್ಬ ಮಾಡ್ತಿರ್ತೇವಿ, ಇನ್ನೊಂದು ಸಂಘಟನೆಯವರು ಕಪ್ಪು ದಿನಾಚರಣೆ ಮಾಡ್ತಿರ್ತಾರೆ, ನಿಮ್ಗೆ ಗೊತ್ತದಲ್ಲ.
ರಾಜ್ಯೋತ್ಸವ ಮಾಡುವಾಗ ಕಪ್ಪು ದಿನಾಚರಣೆ ಮಾಡ್ತಾರೆ. ಈ ಸಲ ರಾಜ್ಯೋತ್ಸವ ಬಂದಾಗ ಅವ್ರು ಏನ್ ಮಾಡ್ತಾರೆ ವಿಚಾರ ಮಾಡ್ರಿ ನೀವು. ಅವ್ರು ಮಾಡಕ್ ಅವಕಾಶ ಐತೆನ ಕಪ್ಪು ದಿನಾಚರಣೆ ಮಾಡಕ? ಮಾಡ್ಬೇಕಾಗಿದ್ರೆ ಅವ್ರ ಮನೆ ದೀಪ ಹರಿಸ್ಬೇಕು ಅವ್ರು. ಅಂದ್ರ ಅವ್ರ ರಾಜ್ಯೋತ್ಸವಕ್ಕೆ ಕಪ್ಪು ದಿನಾಚರಣೆ ಆಕೈತೆ ಹೌದ. ಈಗ ನಮ್ಮ ಕನ್ನಡತನಕ್ಕ, ಕನ್ನಡ ರಾಜ್ಯೋತ್ಸವಕ್ಕ ದೀಪ ಬೆಳಗುಗೋಸ್ಕರ ದೀಪಾವಳಿ ಬಂದಿದ್ದದ. ಅದರ ಸಲುವಾಗಿ ನವೆಂಬರ್ 1ನೇ ತಾರೀಕಿನ ದಿವಸನೇ ನಾವು ರಾಜ್ಯೋತ್ಸವ ಮಾಡೋದು. ನಿಮ್ಗೆ ಯಾಕೆ ಹೇಳ್ತಾರೆ, ನೀವು ಸೂಕ್ಷ್ಮ ವಿಚಾರ ಮಾಡ್ರಿ. ನಮ್ಮಲ್ಲಿ ಮದುವೆ, ಮುಂದ್ವಿ, ಸಮಾರಂಭ, ಪೂಜೆ ಸಾಕಷ್ಟು ಇರ್ತಾವ. ವರ್ಷ ಎಲ್ಲ ನಾವು ಪೂಜೆ ಮಾಡ್ತೇವೆ. ಯಾಕಂದ್ರೆ ಹೋಳಿ ಬಂತು, ದೀಪಾವಳಿ ಬಂತು, ಕಾಮಣ್ಣ ಏನ್ ನಮ್ಮದು ವರ್ಷ ಎಲ್ಲ ನಮ್ಮದ ಹಬ್ಬ ಮಾಡ್ತೇವೆ. ಆದ್ರೆ ರಾಜ್ಯೋತ್ಸವ ಬಂದಾಗ ದೀಪಾವಳಿ ಬಂದಿದಂತ ರಾಜ್ಯೋತ್ಸವ ಮುಂದೂಡೋದು ಇದು ತಪ್ಪು. ಅದ್ರ ಸಲುವಾಗಿ ಯಾರ್ಯಾರ ನೀವು ಆತ್ಮಾವಲೋಕನ ಮಾಡ್ಕೋರಿ. ಈ ಅವಕಾಶ ನಾವು ಕಳೆದುಕೊಳ್ಳೋದು ಬೇಡ. ದೀಪಾವಳಿ ನವೆಂಬರ್ 1 ದೀಪಾವಳಿ ಬಂದೈತಪ್ಪ ಅಂದ್ರೆ ನಮ್ಮ ಅದೃಷ್ಟ ಅದ. ಕನ್ನಡಿಗರೇ ದೀಪ ಬೆಳಗಿಸೋ ದೀಪಾವಳಿ ಬಂದಿದ್ದದ. ಅದನ್ನ ಬಿಟ್ಟು ಕೆರ ಇನ್ನೊಂದು ದಿವಸ ಮಾಡ್ತೇವೆ ಅಂತ ಬಂದ್ರೆ ನಮಗ ಅದು ಸರಿ ಅನಿಸೋದಿಲ್ಲ. ಅದು ದಯವಿಟ್ಟು ಯಾರ 3 ತಾರೀಕು ಅನ್ನತ್ತಿರಲ್ಲ, ನಿಮ್ಮ ತಲೆ ಅಂತ ತೆಗೀರಿ. 3 ತಾರೀಕು ಬೇಡ, ಏನು ಬೇಡ, 1 ತಾರೀಕು ಮಾಡೋಣ. ಯಾಕಂದ್ರ ಎಲ್ಲ ಕಡೆ ದೀಪಾಲಂಕಾರ ಇರ್ತದ. ನಮ್ಮ ನವೆಂಬರ್ 1 ಸಲುವಾಗಿನ ದೀಪಾವಳಿ ಬಂದಿದ್ದದ. ಎಂದಾದ್ರೂ ನೀವು ನೋಡ್ಬೇಕಾದ್ರೆ ದೀಪಾವಳಿ ತಾರೀಕು ಬದಲಿ ಆಗ್ಬೋದು, ಆದ್ರ ನವೆಂಬರ್ 1ನೇ ತಾರೀಕು ಎಂದೂ ಬದಲಿ ಆಗುದಿಲ್ಲ. ಅದರ ಸಲುವಾಗಿ ಬರ್ತಕ್ಕ ದಿವಸ ಒಳಗ ನವೆಂಬರ್ 1ನೇ ತಾರೀಕಿನ ದಿವಸನ ಎಲ್ಲರೂ ಹಬ್ಬ ಮಾಡೋಣ. ನೀವು ಏನೇನ್ ತಯಾರಿ, ಡಾಲ್ಬಿ ಹಚ್ಚೋದೈತಿ, ಏನೆಲ್ಲ ತಯಾರಿ ಮಾಡ್ಕೋರಿ. DC ಅವ್ರ ಕಡೆ ನಮಗೇನು ಕೇಳೋದದ, ಇನ್ನೊಂದು 2 ತಾಸು ಅವ್ರ ಕಡೆ ಕೇಳೋದೈತಿ. ಕೊಟ್ಟರು ಚಲೋ ಆತ, ಇಲ್ಲಪ್ಪ ಅಂದ್ರೆ ಅದಕ್ಕೂ ನಾವು ಹೋರಾಟ ಮಾಡಕ್ ತಯಾರ, ನಿಮ್ಮ ಪರವಾಗಿ ನಾವು ಹೋರಾಟ ಮಾಡಕ್ ತಯಾರಿದ್ದೀವಿ. ನಿಮ್ಮ ಮುಂದೆ ನಾವು ಕೇಳ್ತೀವಿ. ಕೊಡದಿದ್ರು ಸಹಿತ ವಿನಂತಿ ಮಾಡಿ ಕೇಳೋಣ, ಯಾಕೆ ಗಣಪತಿಯಾಗಿ ಎಷ್ಟು ದಿವಸ ಕೊಡ್ತೀವಿ, ನಮ್ಗೆ ಯಾಕೆ ಕೊಡೋದು ಕೇಳಾಕ ಹಕ್ಕದ, ಕೇಳೋ ಹಕ್ಕದ, ನಿಮ್ಮದು ಹಕ್ಕದ. ಇದ್ದಂದ್ರೆ ಎಲ್ಲರೂ ಕೇಳ್ರಿ. ಅವಾಗ ಕೊಡದಿದ್ರ ಏನು ಮುಂದೆ ಮಾಡೋದ ನಿರ್ಧಾರ ತಗೋ. ಮತ್ತೆ ಮೀಟಿಂಗ್ ಶುರು. ನಾವು ಯಾರಾದರೂ ಜಿಲ್ಲಾಡಳಿತ ಆಗಲಿ ಪೊಲೀಸ್ ಆಗಲಿ ಲಾಠಿ ಚಾರ್ಜ್ ಯಾರು ಮಾಡೋದಿಲ್ಲ. ಯಾಕಂದ್ರ ನಮಗ ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ನಂಬಿಕೆ ಅದ, ಅವ್ರ ಮೇಲೆ ವಿಶ್ವಾಸ ತಗೊಂಡಪ್ಪ. ಯಾಕೆ ನಮಗ ಯಾರಾದ್ರೂ ಒಬ್ಬ ಬಲಿಷ್ಠವಾದಂತ ಒಬ್ಬ ರಾಜಕಾರಣಿ ಬೆನ್ನಿಂದ ಬೇಕು ಅಂದ್ರೆ ಮಾತ್ರ ಇದು ನಡೀತದ. ಇಷ್ಟು ವರ್ಷ ನೋಡಿದಿಲ್ಲ ನಾವು ಆ ರಾಜ್ಯೋತ್ಸವ ಮಾಡುವಾಗ 10 ಹೊಡೆದಿರೋದಿಲ್ಲ, ಡಾಲ್ಬಿ ಬಂದ್ ಮಾಡಿಸೋದು. ಪಾಪ ಇಲ್ಲೇ ನಿಂತು ನೋಡಿದೀನಿ, ಆ ಡಾಲ್ಬಿ ಆಪರೇಟರ್ ಲಾಠಿ ಚಾರ್ಜ್ ಮಾಡಕ ಕೈ ಹೊಡೆದ್ರು ಪಾಪ ಅವ್ನು ಕೈಯೇ ಮುರಿದೋತವ್ನು. ಈ ರೀತಿ ಮಾಡೋದು ಸರಿಯಲ್ಲ. ಯಾಕಂದ್ರೆ ಪೊಲೀಸರು ತಮ್ಮ ಕರ್ತವ್ಯ ಮಾಡ್ತಿರ್ತಾರ, ನೀವು ಕಾನೂನು ಪಾಲನೆ ಮಾಡ್ರಿ, ನಿಮಗೆ ತಪ್ಪು ಅನ್ನೋದಿಲ್ಲ. ರಾಜ್ಯೋತ್ಸವ ಸಲುವಾಗಿ 2 ತಾಸು ಕೊಟ್ರೆ ನಿಮ್ಗೆ ತಪ್ಪಾಗೋದಿಲ್ಲ, ಅದನ್ನ ಬೇಡೋಣ. ಇನ್ನೊಂದು, ಈಗಾಗಲೇ ತಮಗೆ ಗುರುತಿರ್ಬೋದು, ಈ ವರ್ಷ ರಾಣಿ ಚೆನ್ನಮ್ಮಾಜಿಯವರ 200ನೇ ವರ್ಷಾಚರಣೆ ನಡೀತಾ ಇದೆ. ಬರ್ತಕ್ಕಂಥ ಅಕ್ಟೋಬರ್ 23, 24, 25 3 ದಿವಸ ಕಿತ್ತೂರಲ್ಲಿ ದೊಡ್ಡ ಒಂದು ಹಬ್ಬದ. ಅದ್ರ ಸಲುವಾಗಿ ಇದ್ದದ್ದ ಎಲ್ಲ ಕನ್ನಡಿಗರು ಈಗಿನ ರಾಣಿ ಚೆನ್ನಮ್ಮರ 200ನೇ ವಿಜಯೋತ್ಸವದ ಸಂಪೂರ್ಣ ಪಾಲ್ಗೊಂಡು ಆ ಒಂದು ದಿನ ಸಹಿತ ತಾವು ಸಹಿತ ತಮ್ಮ ವಾರ್ತಾ ಫಲಕ ಇರ್ಬೋದು, ಕಾರ್ನರ್ ಇರ್ಬೋದು, ಅಲ್ಲಿ ರಾಣಿ ಚೆನ್ನಮ್ಮಾಜಿಯವರ ಒಂದು ಫೋಟೋ ಇಟ್ಟಿಕಾರ ಪೂಜಾ ಮಾಡಿ ಗೌರವ ಅರ್ಪಿಸ್ತಕ್ಕಂಥ ಕೆಲಸ ಮಾಡೋಣ. ನಿಮ್ಮ ಪರವಾಗಿ ನಾವು ವಿಮಾನ ನಿಲ್ದಾಣಕ್ಕೆ ಮತ್ತು ಬಸ್ ನಿಲ್ದಾಣಕ್ಕೆ ಹೆಸರಿಡಿ ಅಂತ ಹೇಳ್ತೀವಿ. ರಾಜ್ಯ ಸರ್ಕಾರ ಕಣ್ಣು ತೆಗೆಯಾಗ್ತಾ ಇಲ್ಲ. ಈಗಾಗಲೇ ವಿಜಯಪುರಕ್ಕೆ ಬಸವಣ್ಣವ್ರ ಹೆಸರಿಟ್ಟಿದ್ದಾರೆ, ಆಮೇಲೆ ನಮ್ಮ ಶಿವಮೊಗ್ಗ ಕುವೆಂಪು ಹೆಸರಿಟ್ಟಿದ್ದಾರೆ, ಆಮೇಲೆ ರೈಲ್ವೆ ಸ್ಟೇಷನ್ಗೆ ಸಿದ್ದಾರೂಢ ಹೆಸರಿಟ್ಟಿದ್ದಾರೆ. ಆದ್ರೆ ಬೆಳಗಾವಿಗೆ ಏನು ಬೇಕಾ ಬಡದೇವು ಗೊತ್ತಿಲ್ಲ. ವಿಮಾನ ನಿಲ್ದಾಣಕ್ಕೆ ಹೆಸರಿಲ್ಲ, ಬಸ್ ಸ್ಟ್ಯಾಂಡಿಗೆ ಹೆಸರಿಲ್ಲ, ರೈಲ್ ನಿಲ್ದಾಣಕ್ಕೆ ಹೆಸರಿಲ್ಲ. ರಾಜ್ಯಾದ್ಯಂತ ಎಲ್ಲಾ ನಿಲ್ದಾಣಗಳ ಹೆಸರು ಅದಾವ. ಯಾಕಪ್ಪ ಅದಕ್ಕೆ ಈ ಕೊರತೆ ಏನಾಗೈತೆ ಅಂದ್ರೆ ನಮ್ಮಲ್ಲೇ ಏನಾಗೈತೆ, ನಾನು ನಡ್ಕೊಂಡು ಹೇಳ್ತಾನೆ, ನಾವೊಬ್ಬ ಬೇರೆ ಅವೊಬ್ಬ ಬೇರೆ, ಈ ರೀತಿ ನಡೆದಿರ್ತದೆ. ಅದ್ರ ಸಲುವಾಗಿ ಏನ್ ನಾವು ಕನ್ನಡ ಸಂಘಟನೆ ಕೂಡಿದ್ರಲ್ಲ ಅವ್ರದೆಲ್ಲ ನಂಬರ್ ತಗೊಡ್ರಿ, ದಾಖಲೆ ಮಾಡ್ರಿ. ಬರ್ತಕ್ಕಂತ ಒಂದು ಕನ್ನಡ ಹೋರಾಟಕ್ಕೋಸ್ಕರ ಒಂದು ಸಭೆ ಕರೆದ ನವೆಂಬರ್ ಏನ ನಾವು ಅದು ವಿಜೃಂಭಣೆ ಆಚರಣೆ ಮಾಡೋದು ಒಂದು ಭಾಗ ಆದ್ರ, ಅದ್ರ ನಂತರ ಹೋರಾಟ ಸಲುವಾಗಿ ಏನೇನು ಬೇಡಿಕೆಗಳದಲ್ಲ, ಚಂದ್ರಗಿರಿ ಆಫೀಸ್ ತೊಗೊಂಬರ್ಬೇಕು, ಅದನ್ನ ಮಾಡ್ಬೇಕು, ಇದು ಮಾಡ್ಬೇಕು, ಅದಕ್ಕೂ ಒಂದು ಹೋರಾಟ ಮಾಡ್ರೆ ಆಗ್ತೈತೆ. ಅದ ವೈಯಕ್ತಿಕ ಅವ್ರು ಒಬ್ಬರೇ ಹೇಳ್ರೆ ಆಗೋದಿಲ್ಲ. ಬರೀ ಆಫೀಸ್ ತಂದಕ್ಕೆ ನಾವು ಕುರ್ಚಿ ಇಟ್ಕಾರ ಅಧಿಕಾರಿಗಳು ಕುರ್ಚಿ ಅಲ್ಲಿ ಕುರ್ಸಿದಕ್ಕೂ ಕೆಲವ್ರ ಕಡೆ ಕೆಲಸ ಆಗೋದಿಲ್ಲ. ಯಾಕೆ ಎಲ್ಲಾ ಪವರ್ ಇರೋದು ಜಿಲ್ಲಾಡಳಿತ DC ಕಡೆ ಇರ್ತದ. ಕನ್ನಡ ಜಾಗೃತಿ ತರ ಅವರು, ಆಮೇಲೆ ಅನುಷ್ಠಾನ ತರ ಅವರು ಅದಾರ. ಮಹಾನಗರ ಪಾಲಿಕೆಗಳಿಗೆ ಕನ್ನಡದನ್ನ ಬೆಳೆಸಬೇಕಾದ್ರೆ ಮಹಾನಗರ ಪಾಲಿಕೆ ಅವ್ರು ಅದಾರ. ಮೊನ್ನೆ ಕರ್ನಾಟಕ ರಕ್ಷಣಾ ವೇದಿಕೆಯವರು ಎಚ್ಚರಿಕೆ ಕೊಟ್ಟು ಬಂದಾರ ಅವ್ರಿಗೆ, 60% ಕನ್ನಡ ಆಗ್ಬೇಕಂತೇಳಿ. ಇನ್ನೂರಿಗೆ ನೋಡ್ತಿದ್ದಲ್ಲ, ಬೆಳಗಾವಿಯಲ್ಲಿ ಯಾವುದೇ ಇನ್ನೂ ಫಲಕಗಳು ಬದಲಾವಣೆ ಆಗಿಲ್ಲ. ಬರೀ ನಾಟಕಕ್ಕೋಸ್ಕರ ಏನ್ ಮಾಡಿದಾರೆ, ಮ್ಯಾಲ ಡಿಜಿಟಲ್ ಬೋರ್ಡ್ ಹಾಕೋದು, ಅದು ಕನ್ನಡದಾಗ ಬರೆಯೋದು, ಮತ್ತೆ ತೆಗೆದು ಬಿಟ್ಟಾರಲ್ಲ ಸದ್ಯ ಅರ್ಧಕ್ಕರ್ಧ ಎಲ್ಲ ಖಾಲಿಗಿದಾವ. ಅದೇ ಸಲುವಾಗಿ ಮೊನ್ನೆ ಎಚ್ಚರಿಕೆ ಕೊಟ್ಟಿದ್ರಲ್ಲ, ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲದ. ಬರ್ತಕ್ಕ ನವೆಂಬರ್ 1 ಸಂಪೂರ್ಣವಾಗಿ ಕನ್ನಡಮಯ ಆಗ್ಬೇಕು. ಯಾರ್ಯಾರು ದೀಪಾವಳಿಗೆ ಈಗ ಹೊಸ ಬೋರ್ಡ್ ಮಾಡ್ಸೋರು ಈಗ ಹೊಸ ಬೋರ್ಡ್ ಮಾಡ್ಕೋರಿ ಕನ್ನಡದಾಗ. ಜೋರ ಕರ್ದ ಇಂಗ್ಲೀಷ್ ಆಗಿದ್ರೆ ಅದಕ್ಕೆ ಏನಾದರೂ ಹೆಚ್ಚು ಕಮ್ಮಿ ಆದ್ರೆ ಜಿಲ್ಲಾಡಳಿತ ಜವಾಬ್ದಾರಿ ಅದ, ನಾವು ಜವಾಬ್ದಾರಿ ಅಲ್ಲ. ಯಾಕಂದ್ರೆ ಕಾನೂನು ಪಾಲನೆ ಮಾಡೋರು ಮಹಾನಗರ ಪಾಲಿಕೆ ಆಯುಕ್ತರು ಅದಾರ, DC ಅವ್ರು ಅದಾರ. ಬರ್ತಕ್ಕ ದಿವಸದೊಳಗ ಆ ಕಾನೂನು ಪಾಲನೆ ತಂದವ್ರು ನೀವು ಅದಿರಿ, ಹೋರಾಟ ಮಾಡಿದವ್ರು ನಾವು. ಸಿದ್ದರಾಮಯ್ಯ ಸರ್ಕಾರ 60% ಆಗೈತೆ ಅಂತ ಹೇಳ್ಯಾರ. ರಾಜ್ಯ ಸರ್ಕಾರದ ಅಧಿಕಾರಿಗಳು ಅನುಷ್ಠಾನ ತರಬೇಕು, ತರದಿದ್ರೆ ನಿಮ್ಮ ತಪ್ಪಾಗ್ತದ. ಬರೀ ಏನಾಗೈತಪ್ಪ, ಎಲ್ಲರೂ ನಮ್ಮ ಮಸಿ ಹಚ್ಚಿದ್ದು ಬೋರ್ಡ್ ಮುರಿದಪ್ಪ ಅಂದ್ರೆ ನಮಗ ಕೇಸ್ ಹಾಕೋದು, ಗುಂಡಾ ಕೈದ ಅರೆಸ್ಟ್ ಮಾಡೋದು, ಈ ರೀತಿ ನಡೆದಿದ್ದದ. ಈಗಾಗಲೇ ಈ ವಿನಂತಿ ಮಾಡ್ತಲ್ಲ ಈ ವೇದಿಕೆ ಮುಖಾಂತರ, ಯಾರ್ಯಾರ ಮೇಲೆ ಯಾವ್ಯಾವ ಗುಂಡಾ ಕೇಸ್ಗಳಾಗಿದ್ರೆ, ರೌಡಿ ಕೇಸ್ ಹಾಕಿದಾರ ಅಂತ ಚಿಕ್ಕ ಪುಟ್ಟ ಏನೋ ಕೇಸ್ ಇದ್ರು ಸಹಿತ ನಾವೆಲ್ಲ ಸೇರ್ಕೊಂಡು ಯಾರು ಮುಖ್ಯಮಂತ್ರಿಗಳು ಬಂದಾಗ ಅವ್ರಿಗೊಂದು ವಿನಂತಿ ಮಾಡಿ ಆ ಕೇಸ್ಗಳೆಲ್ಲ ಹಿಂದೆ ತಗೊಳ್ಳೋ ವ್ಯವಸ್ಥೆ ಮಾಡಬೇಕು. ಆಮೇಲೆ ಎಲ್ಲರೂ ಸೇರ್ಕೊಂಡ ಕನ್ನಡಮಯ ಆಗ್ಬೇಕಾಗಿದ್ರೆ ಇದೇ ರೀತಿ ಎಲ್ಲ ಹೋರಾಟ ಮಾಡೋಣ. ಬರ್ತಕ್ಕ ದಿವಸ ಒಳಗ ಡಾಲ್ಬಿ ಯಾರ್ಯಾರು ಹಚ್ಚವ್ರಿದ್ರಿ ಆದಷ್ಟು ಬೇಗ ಚೆನ್ನಮ್ಮ ಸರ್ಕಾರ ತೊಗೊಂಬರ್ರಿ. ನೀವೇನ್ ಮಾಡ್ತೀರಪ್ಪ ಅಂದ್ರೆ ಡಾಲ್ಬಿಯಲ್ಲಿ ಸಂಜೆ 6 ಗಂಟೆಗೆ ನಿಮ್ಮ ಯುವಕ ಮಂಡಳಿ ಇಲ್ಲಿ ಅಲ್ಲಿ ಒಂದು ಅನುಗೋಳ ವಡಗಾದಾಗ ಜಾಗ ಬಿಡ್ತೀರಿ. ಇಲ್ಲಿ ಬರೋ ಮಟ್ಟ ಅಂದ್ರೆ 10 ಹೊಡೆದಿರ್ತೈತಿ. ಅವ್ರು ಆಟೋಮೆಟಿಕ್ ಆಗಿ ಇಲ್ಲಿ ಮುಗಿಸ ನೀವು ಗಾಡಿಗೂ ರಸ್ತೆ ಇನ್ನೂ ಬಂದ್ ಮುಟ್ಟಿರೋದಿಲ್ಲ, ಬಂದ್ ಮಾಡ್ಸಕ್ ಚಾಲೂ ಮಾಡ್ತಾರೆ. ಅದಕ್ಕೆ ಏನ್ ಮಾಡ್ರಿ ನೀವು, ಆದಷ್ಟು ಬೇಗ ನಿಮ್ಮೇನು ಕಲಾ ತಂಡಗಳು ಡಾಲ್ಬಿ ಬಾರಿಸೋದು ಒದ್ರದೈತ ತಂದೆಲ್ಲ ಪೈಲ ತೊಗೊಂಬರ್ರಿ. ನೀವು ಒಂದು ತಾಸು ನೀವು meravanige ಮಾಡಿ ನಡೀತದ. ಯಾಕಂದ್ರೆ ನೀವು ಸಾಕಷ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿರ್ತೀರಿ. ನೀವಂತೀರಿ 10 ಲಕ್ಷ ರೂಪಾಯಿ ಕೊಟ್ಟಿದ್ದೀರಿ, ಬರೀ ಬಂದ್ ಮಾಡ್ಸೋದ್ರ ಅಂತಾರ. ತಪ್ಪು ಯಾರ್ದೈತಿ? ನಾವು ಸರಿಯಾದ ಸಮಯಕ್ಕೆ ತೊಗೊಂಬಂದ್ರ ಜನ ನೋಡ್ತಾರ, ಅದೇ ಜನರಿಗೆ ಅನುಕೂಲ ಆಗ್ತದೆ. ಸಾಕಷ್ಟು ಡಾಲ್ಬಿಗಳಲ್ಲಿ ಸಹಿತ ಈ ನಮ್ಮ ಯುವಕರು ಹೇಳ್ರು, ಕನ್ನಡ ಹಾಡುಗಳನ್ನ ಹಾಕ್ರಿ, ಆದಷ್ಟು ಆ ಕನ್ನಡ ಹಾಡು ಹೇಳಿದ್ರ ಆ ಕೇಳ್ತಕ್ಕಂಥ ಜನ ಸಮಾಧಾನ ಕೇಳ್ತಾರ. ಬರೀ ನಾವು ಡಿಸ್ಕೋ ಡ್ಯಾನ್ಸ್ ಮಾಡ್ಕೋದ್ರೆ ಕುಣ್ಕೋದ್ರೆ ಕನ್ನಡ ಉಳಿದಿಲ್ಲ. ನಿಮ್ಗೆ ವಿನಂತಿ ಮಾಡ್ತಿರಲ್ಲ, ನೀವು ಬೇರೆ ಬೈಬೋದು, ಅದ್ರಾಗ ಡಿಸ್ಕೋ ಡ್ಯಾನ್ಸ್ ಮಾಡಿದ್ರೆ ಮಜಾ ಮಾಡ್ತೇವೆ ನೀವು ಅಂತಿರ್ಬೋದು. ನಾವೆಲ್ಲ ಕುಣಿದ್ ಬಿಟ್ಟಿದೀವಿ, ಕುಣಿದ್ರೆ ಕನ್ನಡ ಉಳಿದಿಲ್ಲ. ಅದು ಉಳಿಸ್ಬೇಕಾಗಿದ್ರೆ ಕನ್ನಡ ಸಂಸ್ಕೃತಿ ಉಳಿಸುವ ಮುಖಾಂತರ, ಹಾಡುಗಳನ್ನ ಹಾಡುವ ಮುಖಾಂತರ ಮಾಡ್ರಾಗ್ತದೆ. ಬರ್ತಕ್ಕ ದಿವಸ ಒಳಗ ಇದೇ ರೀತಿ ಮಾಡೋಣ. ತಮ್ಮ ಹೇಳಿದಂಗ ನವೆಂಬರ್ 1ನೇ ತಾರೀಕಿನ ದಿವಸ ದೀಪಾವಳಿ ಬಂದಿದ್ದದ. ಆ ದೀಪಗಳನ್ನ ಹಚ್ಚುವ ಮುಖಾಂತರ ಕನ್ನಡ ರಾಜ್ಯೋತ್ಸವನ ನವೆಂಬರ್ 1ನೇ ತಾರೀಕಿನ ದಿವಸ ಮಾಡೋಣ ಅಂತೇಳಿ ಈ ಮುಖಾಂತರ ವಿನಂತಿ ಮಾಡ್ತಾ ಇದ್ರಿ. ಎಲ್ಲರೂ ನಮಸ್ಕಾರ.
ನವೆಂಬರ್ ೧ ಕನ್ನಡಿಗರಾಗದೆ ನಂಬರ್ 1 ಕನ್ನಡಿಗರಾಗಿ ಇಡೀ ವರ್ಷ ಪೂರ್ತಿ ಕನ್ನಡವನ್ನ ಉಳಿಸುವಂತ ಬೆಳೆಸುವಂತ ಕೆಲಸ ನಾವೆಲ್ಲ ಕೂಡ ಮಾಡ್ಬೇಕಂತ ಹೇಳಿ ನಮ್ಮನ್ನೆಲ್ಲ ಉದ್ದೇಶ ಮಾಡಿ ನವೆಂಬರ್ 1ನೇ ತಾರೀಕೆ ಮಾಡೋಣ ರಾಜ್ಯೋತ್ಸವ ಅಂತ ಹೇಳಿದಂತ ಶ್ರೀನಿವಾಸ್ ತಾಲೂಕರಿಗೆ ಧನ್ಯವಾದಗಳು. ದಯವಿಟ್ಟು ಬಹಳ ಸಮಯದ ಅಭಾವ ಐತಿ, ಇಲ್ಲೂ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. 2 ನಿಮಿಷಗಳಲ್ಲಿ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ತಿಳಿಸ್ರಿ ಅಂತ ನಾ ಕೇಳ್ಕೊತಾ ಇದ್ದೀನಿ.